ಹಾಯ್, ನಾವು ಇವತ್ತು ಬಂದಿದ್ದೀವಿ ಸಂತೇಬೆನ್ನೂರು ಪುಷ್ಕರಿಣಿ ನೋಡೋದಕ್ಕೆ. ಇದು
ಹದಿನಾರನೇ ಶತಮಾನದಲ್ಲಿ ಕೆಂಗಪ್ಪ ನಾಯಕನ ಮಗ ಹನುಮಂತಪ್ಪ ನಾಯಕ ಅನ್ನುವರು ಇದನ್ನು ಕಟ್ಟಿಸ್ತಾರೆ. ನೀವೀಗ ಇದನ್ನೇನು ನೋಡ್ತೀರೋ ಇದನ್ನು ಮುಸಾಫಿರ್ ಖಾನಾ ಅಂತ ಕರೀತಾರೆ. ಇದು ವಿಶ್ರಾಂತಿಗಾಗಿ ಕಟ್ಸಿರ್ತಕ್ಕಂಥದ್ದು. ಆದರೆ ಇಲ್ಲಿ ಮೊದಲೆಲ್ಲ ಮುಸ್ಲಿಮ್ಸರು ಇಲ್ಲಿ ಪ್ರಾರ್ಥನೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಆದರೆ ಇವಾಗ ಅಲ್ಲಿಗೆ ಯಾರೂ ಅಲೋ ಇಲ್ಲ. ಅದರ ಎದುರಿಗೆ ಇರುವಂತಹ ಈ ಪುಷ್ಕರಣಿನ ತುಂಬಾ ಅಂದರೆ ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ. ಇಲ್ಲಿ ಕೆಳಗೆ ಹೋಗ್ತಾ ಹೋಗ್ತಾ ನೀವೀಗ ಅಲ್ಲಿ ಕೆಳಗೆ ನೀರು ನೋಡ್ತಾ ಇದ್ದೀರೋ, ಅದು ತುಂಬಾ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಆದರೆ ಆ ನೀರೊಳಗೆ ಮಾತ್ರ ಈ ಥರ ಮೀನುಗಳನ್ನ ನೋಡ್ಬೋದು. ಟೂರಿಸ್ಟ್ಗಳು ಅದಕ್ಕೆ ಈ ಥರ ಮಂಡಕ್ಕಿ ಅಥವಾ ಬೇರೆ ಬೇರೆ ಏನಾದರೂ ತಿನ್ನಿ ತಿಂಡಿನ ತಂದು ಹಾಕ್ತಾರೆ. ಅವು ಈ ಥರ ತಿನ್ನೋದಕ್ಕೆ ಮೇಲೆ ಬಂದಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಆದರೆ ಇಲ್ಲಿರೋ ಮೀನನ್ನ ಬರೀ ನೋಡೋದಕ್ಕಷ್ಟೇ ಆಗೋದು. ಯಾರು ಇದನ್ನು ಇಲ್ಲಿ ಬಂದು ಯಾರು ಫಿಶಿಂಗ್ ಮಾಡೋಂಗಿಲ್ಲ. ಫಿಶಿಂಗ್ ಮಾಡೋದಿದ್ರೆ ಇಷ್ಟೊಂದು ಮೀನುಗಳೇ ಇರ್ತಿದ್ದಿಲ್ಲ. ಇದಕ್ಕೆಲ್ಲ ಅಲೋ ಇಲ್ಲ, ಇದು ಬರೀ ನೋಡೋದಕ್ಕಷ್ಟೇ. ಹಾಗೆಯೇ ಈ ಪ್ಲೇಸಲ್ಲಿ ದೊಡ್ಡ ಮನೆ ಹುಡುಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ಮೂವಿ ಶೂಟಿಂಗ್ ಇಲ್ಲೇ ಆಗಿದ್ದು. ಒಂದು ಸೀನ್ ಅಷ್ಟೇ ಇಲ್ಲಾಗಿದ್ದು. ಈ ಥರ ಬಿದ್ದೋಗಿರೋ ಮಂಟಪಗಳನ್ನ ಮತ್ತೆ ಹೊಸ್ದಾಗಿ ಅದೇ ಡಿಸೈನಿಗೆ ತರೋ ಥರ ಇಲ್ಲಿ ಕೆಲಸ ಮಾಡ್ತಾರೆ.
ಈಗ ಇಲ್ಲಿ ನಮಗೆ ಪ್ರಸಿದ್ಧವಾದಂತಹ ಗೆಸ್ಟ್ ಬರ್ತಾ ಇದ್ದಾರೆ ನಮ್ಮನ್ನು ನೋಡೋಕ್ಕೆ. ಈಗ ನೀವೇನೀಗ ನೋಡ್ತಾ ಇದ್ದೀರೋ ನಿಮಗೆ ಈಗ ಕರೆಕ್ಟಾಗಿ ಕಾಣಿಸ್ತಿದ್ದಾರೆ ಅನ್ಕಂತ ತಿಳ್ಕೊಂಡಿರ್ತೀನಿ. ನೀವೀಗ ನೋಡ್ಬೋದು ಅವ್ರನ್ನ. ಮತ್ತೆ ಕೆಳಗೆ ಹೋದ್ರು ಮತ್ತೆ ಬರ್ತಾರೆ. ಇದೇ ಥರನೇ ಒಂದೊಂದು ಸರಿ ಎಂಟ್ರಿ ಕೊಟ್ಟು ಹೋಗ್ತಾರೆ ಅವರು. ಇಲ್ಲಿನ ಇನ್ಫಾರ್ಮೇಷನು ಪೂರ್ತಿಯಾಗಿ ಈ ಬೋರ್ಡ್ನಲ್ಲಿ ಐತೆ. ಈ ಬೋರ್ಡ್ನಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್, ಇದನ್ನು ಯಾವ ಸ್ಟ್ರಕ್ಚರಲ್ಲಿ ಕಟ್ಟಿದ್ದಾರೆ ಎಲ್ಲ ಇನ್ಫಾರ್ಮೇಷನ್ ಐತೆ. ಬೇಕಾದರೆ ಪಾಸ್ ಮಾಡ್ಕೊಂಡು ಓದ್ಕೊಳ್ಳಿ. ಇಲ್ಲಿಗೆ ಇದು ಮುಗೀತು. ಆದರೆ ಇನ್ನೂ ಒಂದು ಪ್ಲೇಸ್ ಐತೆ, ಅದನ್ನು ನೋಡಬೇಕು. ಆದರೆ ಅದು ಇದಕ್ಕಿಂತ ಚಿಕ್ಕದಾಗಿದ್ರು ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿ ಇಟ್ಕೊಂಡಿದ್ದಾರೆ. ನಾವೀಗ ನೋಡ್ತಾ ಇರುವಂತಹ ಪ್ಲೇಸ್ ದೇವರಹಳ್ಳಿಲಿ ಇರೋದು. ಇದು ಸಂತೇಬೆನ್ನೂರು ಸುತ್ತಮುತ್ತನೇ ಇರೋದು. ಆದರೆ ಇಲ್ಲಿರುವಂತಹ ಹೊಂಡ ಅಥವಾ ಚಿಕ್ಕದಾಗಿರ್ತಕ್ಕಂಥ ಪುಷ್ಕರಣಿ ಅಂತನಾದರೂ ಹೇಳ್ಬೋದು. ತುಂಬಾ ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಇದನ್ನು ಮೊದಲೆಲ್ಲ ಕುಡಿಯೋದಕ್ಕೆ ನೀರಾಗಿ ಬಳಸ್ತಾಯಿದ್ರು, ಆದರೆ ಇವಾಗ ಇಲ್ಲ. ಇವತ್ತಿಗೆ ಇಷ್ಟು ಸಾಕು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Baby, these diamonds and I just called the R B N.